ಅಯ್ಯೋ ದೇವ್ರೇ, ಏನ್ ಶೆಕೆ ಏನ್ ಶೆಕೆ ಅಂತೀರಾ. ಫ್ಯಾನ್ ಕೆಳಗಡೆ ಕೂತ್ರೆ ಮಾತ್ರ ನೆಮ್ಮದಿಯಾಗಿ ಕೂರಕ್ಕಾಗೋದು. ಎಲ್ಲೂ ನನಗಂತೂ ಓಡಾಡಕ್ಕಾಗಲ್ಲಪ್ಪ ಈ ಶೆಕೆಲಿ. ಈ ಸೋಫಾ ಬಿಟ್ಟು ನಾನು ಎಲ್ಲೂ ಎದಾಳಲ್ಲ, ಈ ಫ್ಯಾನ್ ಕೆಳಗಡೆನೇ ಸತ್ತು ಬಿಡ್ತೀನಿ ಬೇಕಾರೆ. ಅಯ್ಯೋ ಶೆಕೆ ತಾಡ್ಕೊಳಕ್ ಆಗ್ತಿಲ್ಲ ಭಗವಂತ.
ಅಜ್ಜಿ ಅಜ್ಜಿ.
ಏನೋ ಗಿರೀಶ ಹೇಳೋ, ಟ್ಯೂಷನಿಗೆ ಹೋಗಿಲ್ವೇನೋ?
ಟ್ಯೂಷನಿಗೆ ಹೊರಟಿದ್ದೆ, ಆದ್ರೆ ಪೆನ್ನೇ ಖಾಲಿಯಾಗಿತ್ತ. ಪೆನ್ ಇಲ್ದಲೆ ಹೆಂಗಜ್ಜಿ ಟ್ಯೂಷನಿಗೆ ಹೋಗೋದು? ಅದಕ್ಕೆ ಪೆನ್ ತಗೊಳಕ್ಕೆ ಒಂಚೂರು ದುಡ್ಡು ಕೊಡೆ ಅಜ್ಜಿ.
ಅಯ್ಯೋ, ನೀನೊಬ್ಬ ಕಣ, ನಾಕ್ ನಾಕ್ ದಿನಕ್ಕೂ ಪೆನ್ ಖಾಲಿ ಕಣಜ್ಜಿ, ಪೆನ್ ಖಾಲಿ ಕಣಜ್ಜಿ ಅಂತ ದುಡ್ಡು ಇಸ್ಕೊಂಡು ಹೋಗ್ತೀಯಪ್ಪ. ಅದೇನ್ ದುಡ್ಡನ್ನೇ ತಿಂತೀಯ ನನಗಂತೂ ಗೊತ್ತಿಲ್ಲ.
ಅಜ್ಜಿ, ನೀನು ನನ್ನ ತಲೆ ಕೂದಲು ಬೋಳ್ಸಿದೀಯ, ಈಗ ಅದಕ್ಕಾದ್ರೂ ನನಗೆ ಹೊಸ ಪೆನ್ ತಕ್ಕೊಡ್ಲೇಬೇಕು ನೀನು. ಜಾಸ್ತಿ ಮಾತಾಡಬೇಡ, ದುಡ್ಡು ಕೊಡಿಲಿ.
ಹಾ, ಮಾತ್ ಮಾತಿಗೂ ನೀನು ನಿಮ್ಮಮ್ಮ ಸರಿ ಇದೀರಾ ಬ್ಲಾಕ್ ಮೇಲ್ ಮಾತಾಡಕ್ಕೆ. ತಗ 50 ರೂಪಾಯಿ, ಅಚ್ಚುಕಟ್ಟಾಗಿ ಎರಡು ಪೆನ್ ತಗೊಂಡು ಹೋಗು ಟ್ಯೂಷನಿಗೆ.
ಹ್ಞೂ ಅಜ್ಜಿ ಆಯ್ತು, ಇವಾಗ್ಲೇ ಪೆನ್ ತಗೊಂಡು ಟ್ಯೂಷನಿಗೆ ಹೋಗ್ ಬರ್ತೀನಿ.
ಪಾನಿಪುರಿ ಪಾನಿಪುರಿ ಗೋಲ್ಗಪ್ಪ ಗೋಲ್ಗಪ್ಪ ಪಾನಿಪುರಿ.
ಈ ಪಾನಿಪುರಿ ಎಂತ ಘಮ ಬರ್ತಿದೆ ಅಲ್ವಾ? ಹೆಂಗಿರುತ್ತೆ ಇವತ್ತು ಅಣ್ಣ ಮಾಡಿರೋ ಪಾನಿಪುರಿ ಅಂತ ರುಚಿ ನೋಡ್ಲೇಬೇಕು ಅನ್ನಿಸ್ತಿದೆ ನನಗೆ ಯಾಕೋ. ಅಜ್ಜಿ ಹತ್ರ ಹೆಂಗುನು ಪೆನ್ನಿಗೆ ದುಡ್ಡು ಇಸ್ಕೊಂಡಿದೀನ, ಪೆನ್ ಒಂದ್ ಎರಡು ತಗೊಂಡ್ರು ಒಂದ್ 20 ರೂಪಾಯಿ ಉಳಿಯುತ್ತೆ. ಅದೇ 20 ರೂಪಾಯಿಗೆ ಒಂದ್ ಎರಡು ಪ್ಲೇಟ್ ಪಾನಿಪುರಿ ತಿನ್ಕೊಂಡ್ಬಿಡ್ತೀನಿ ಅತ್ಲಾಗಿ. ಅಣ್ಣ, ಹೆಂಗಣ್ಣ ಪ್ಲೇಟಿಗೆ ಪಾನಿಪುರಿ?
10 ರೂಪಾಯಿ ಒಂದ್ ಪ್ಲೇಟು. ಒಂದ್ ಪ್ಲೇಟಲ್ಲಿ 5 ಪೂರಿ ಬರುತ್ತೆ.
ಒಂದ್ ಪ್ಲೇಟಿಗೆ 5 ಪೂರಿ ಅಂದ್ರೆ ಎರಡು ಪ್ಲೇಟಿಗೆ 10 ಪೂರಿ. ಅತ್ಲಾಗೆ ಎರಡು ಪ್ಲೇಟ್ ತಗೊಂಡ್ ತಿನ್ಕೊಂಡೆ ಸಮಾಧಾನ ಮಾಡ್ಕೊಂತೀನಿ. ಕೊಡೋಣ ಎರಡು ಪ್ಲೇಟ್ ಪಾನಿಪುರಿನ.
ಸರಿ ತಗೊಳ್ಳೋ ಹುಡುಗ ಪಾನಿಪುರಿ.
ಆ ಪಾನಿಪುರಿ ನೋಡಿದ್ರೆ ಬಾಯಲ್ಲಿ ನೀರೇ ಬರ್ತಾ ಇದೆ. ನಮ್ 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 ನಮ್. ಅಯ್ಯೋ, 20 ರೂಪಾಯಿ ಪಾನಿಪುರಿ ಯಾಕೋ ಮನ್ಸಿಗೆ ಸಮಾಧಾನನೇ ಕೊಡ್ತಿಲ್ವಲ್ಲ. ಇಷ್ಟು ಬೇಗ ಖಾಲಿ ಆಯ್ತು. ಬಾಯಲ್ಲೊಳೆ ಕರದಂಗ ಆಗುತ್ತೆ ಪಾನಿಪುರಿ. ಇನ್ನೂ ತಿನ್ಬೇಕು ಅನ್ನಿಸ್ತಿದೆ. ಏನ್ ಮಾಡ್ಲಿ ನಾನಿವಾಗ? ಅಣ್ಣ, ನನ್ನ ಹತ್ರ ಇನ್ನೂ 30 ರೂಪಾಯಿ ಉಳಿದೈತೆ. ಅದಕ್ಕೆ ಇನ್ನು 30 ರೂಪಾಯಿ ಪಾನಿಪುರಿ ಕೊಟ್ಟೆ ಬಿಡಿ ಅತ್ಲಾಗಿ. ಒಟ್ಟು ಟೋಟಲ್ 50 ರೂಪಾಯಿ ಪಾನಿಪುರಿ ತಿನ್ಕೊಂಡೇ ಬಿಡ್ತೀನಿ. ಬಹಳ ರುಚಿಯಾಗಿ ಮಾಡಿದ್ಯಾ ಕಣಣ್ಣ ಪಾನಿಪುರಿನ. ಬಾಯಲ್ಲಿಟ್ರೆ ಒಳ್ಳೆ ಸ್ವರ್ಗ ಸುಖ.
ಸರಿ ಕಣ ಹುಡುಗ, ಇನ್ನು 30 ರೂಪಾಯಿಗೆ ಪಾನಿಪುರಿ ಕೊಡ್ತೀನಿ ತಗೋ ತಿನ್ನು.
ಆಹಾಹಾಹಾ, ನೋಡಕ್ಕೆ ಏನ್ ರುಚಿಯಾಗೈತೆ. ಗ್ಲುಕ್ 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 ಅಂತ ಎಲ್ಲ ಹಾಕೊಂಡ್ ತಿಂದು ತೀಯಾಗ್ಬಿಡ್ತೀನಿ.
ಈ ತರ 5-10 ಪ್ಲೇಟ್ ತಿನ್ನೋ ಒಂದ್ ಸ್ವಲ್ಪ ಗಿರಾಕಿಗಳು ಬಂದ್ಬಿಟ್ರೆ ಒಳ್ಳೆ ವ್ಯಾಪಾರ ಆಗುತ್ತೆ, ನನಗೂ ಒಂಚೂರು ಕಮಾಯಿ ಆಗುತ್ತೆ.
ನಮ್ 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 ನಮ್. ಸ್ವಲ್ಪ ಸಮಯದ ನಂತರ.
ಓ ಗಿರೀಶ, ಏನ ವಾಪಸ್ ಬಂದ್ಬಿಟ್ಟಿದೀಯಾ? ಯಾಕೆ? ಏ ಟ್ಯೂಷನಿಗೆ ಹೋಗ್ಲಿಲ್ವೇನಾ? ಈಗ ತಾನೇ 50 ರೂಪಾಯಿ ದುಡ್ಡು ಇಸ್ಕೊಂಡು ಪೆನ್ ತಗೊಂತೀನಿ ಅಂತ ಹೇಳ್ಬಿಟ್ಟು ಟ್ಯೂಷನಿಗೆ ಹೋಗಿದ್ಯಾ? ಮತ್ತಿಲ್ಲೇ ಇದೆಯಲ್ಲೋ, ಯಾಕೋ ವಾಪಸ್ ಬಂದಿದೀಯಾ?
ಇವಾಗ ಮತ್ತೆ ಪೆನ್ ಕೇಳಿದ್ರೆ ಅಜ್ಜಿ ಜಾಡ್ಸ್ ಒದ್ಯುತ್ತೆ. ಅದಕ್ಕೆ ಬುಕ್ ಬೇಕು ಅಂತ ಹೇಳ್ಬಿಟ್ಟು ಬುಕ್ಕಿಗೆ ಅಂತ ದುಡ್ಡು ಇಸ್ಕೊಂತೀನಿ. ಅಜ್ಜಿ, ಅದು ಬುಕ್ ಖಾಲಿ ಆಗ್ಬಿಟ್ಟೈತೆ ಅಜ್ಜಿ. ನೀ ಪೆನ್ನಿಗೇನೋ ದುಡ್ಡು ಕೊಟ್ಟೆ, ಎರಡು ಬಾಲ್ ಪೆನ್ನು ಆಮೇಲೆ ಜೆಲ್ ಪೆನ್ ಎಲ್ಲ ತಗೊಂಡ್ಬಿಟ್ಟೆ ಕಣಜ್ಜಿ. ಆದ್ರೆ ಬುಕ್ಕೆ ಖಾಲಿ ಆಗ್ಬಿಟ್ಟಿದೆ. ಪೆನ್ ಇದ್ದೇನ್ ಪ್ರಯೋಜನ? ರಫ್ ನೋಟ್ ಖಾಲಿ, ಕಾಪಿ ರೈಟಿಂಗ್ ಖಾಲಿ. <laughs> ಅದಕ್ಕೆ ಅದನ್ನು ತಗೊಳಕ್ ದುಡ್ಡು ಕೊಡು ಅಂತ ಕೇಳಕ್ ಬಂದೆ ಕಣಜ್ಜಿ.
ಅಯ್ಯ ಕಳಬಡ್ಡಿ ಮಗನೇ, ಈಗ 5 ನಿಮಿಷದಿಂದ ಪೆನ್ ಕೇಳ್ತೀಯ, ಇವಾಗ ಬುಕ್ ಕೇಳ್ತೀಯ, ದುಡ್ಡು ಎಲ್ಲಿಂದ ತರೋಣ? ನೋಟ್ ನೋಟ್ ಯಾರು ನಿಮ್ಮ ಅಪ್ಪನ್ ಕೊಟ್ಟಿಯಾನ ನನಗೆ? ನಿನ್ನ ಬಾಯಿಗಲಯ್ಯ.
ಅಜ್ಜಿ, ಕೂದಲು ಬೋಳ್ಸಿದೀಯ ನೋಡು, ಮತ್ತೆ ಕೊಡ್ತೀಯಾ ಇಲ್ವಾ ಇವಾಗ ಬುಕ್ಕಿಗೆ ದುಡ್ಡು?
ಹಾ ಇರು, ಜಾಸ್ತಿ ರಾಗ ಎಳಿಬೇಡ. ತಗ 50 ರೂಪಾಯಿ. ಇದ್ರಲ್ಲಿ ಹೋಗದ್ ಏನ್ ಬುಕ್ ಬೇಕಾ ಪೆನ್ ಬೇಕಾ ಅದೆಲ್ಲ ತಗೋಬಿಡು. ಇನ್ನೊಂದ್ಸಲ ಏನಾದ್ರು ಬೇಕು ಅಂದ್ರೆ ನಿಮ್ಮ ಅಮ್ಮನು ನಿಮ್ಮ ಅಪ್ಪನು ಹೋಗ್ ಕೇಳು. ನನ್ ಕಡೆಗೆ ಬಂದ್ರ ಮೇಲೆ ಅಷ್ಟೇ ಗ್ರಾಚಾರ ಬಿಡಿಸ್ಬಿಡ್ತೀನಿ ನಿನ್ನನ್ನ.
ಸರಿ ಅಜ್ಜಿ, ಆಯ್ತು, ಬರ್ತೀನಿ ನಾನು, ಹೋಗ್ ಬರ್ತೀನಿ ಟ್ಯೂಷನ್ಗೆ.
ಗೋಬಿ ಮಂಚೂರಿ, ಗೋಬಿ ಮಂಚೂರಿ, ಫ್ರೆಶ್ ಫ್ರೆಶ್ ಗೋಬಿ ಮಂಚೂರಿ.
ಇವಾಗ ಮರ್ಯಾದೆಯಿಂದ ಪೆನ್ ತಗೊಂಡು ಟ್ಯೂಷನ್ಗೆ ಹೋಗ್ತೀನಿ ನಾನು. ಏನ್ ಗಮ, ಇಲ್ಲಿಂದ ಮುಂದಕ್ಕೆ ಹೋಗಕ್ ಮನ್ಸೇ ಆಗ್ತಿಲ್ವಲ್ಲಪ್ಪ. ಒಳ್ಳೆ ಮೂಗಿನ ಗಮಕ್ಕೆ ಕಾಲೆಲ್ಲ ಇಲ್ಲೇ ಅಂಟ್ಕೊಂಡ್ಬಿಟ್ಟಿದಾವೆ. ಗೋಬಿ ಮಂಚೂರಿ ಏನ್ ಗಮ್ ಗುಡ್ತೀಯ ನೀನು. ಒಂದ್ ಕೆಲ್ಸ ಮಾಡ್ತೀನಿ ಅತ್ಲಾಗಿ, ಅಜ್ಜಿ ಕೊಟ್ಟಿರೋ 50 ರೂಪಾಯಿಲಿ ಗೋಬಿ ಮಂಚೂರಿ ತಿಂತೀನಿ. ಟ್ಯೂಷನ್ಗೆ ಹೋಗ್ಬಿಟ್ಟು ಅಕ್ಕ ಪಕ್ಕದಲ್ಲಿ ಕೂರೋರ್ ಹತ್ರ ಹೆಂಗಾರು ಪೆನ್ ಇಸ್ಕೊಂಡ್ ಬರ್ಕೊಂಡ್ ಮನೆಗೆ ಹೋದ್ಮೇಲೆ ಅಪ್ಪನ ಹತ್ರ ದುಡ್ಡು ಇಸ್ಕೊಂಡ್ ನಾಳೆ ಪೆನ್ ತಗೊಂಡ್ರೆ ಆಯ್ತು ಅತ್ಲಾಗಿ. ಅಣ್ಣ, ಅಣ್ಣ, ಒಂದ್ ಪ್ಲೇಟ್ ಹೆಂಗಣ ಗೋಬಿ ಮಂಚೂರಿಗೆ?
ಒಂದ್ ಪ್ಲೇಟಿಗೆ 40 ರೂಪಾಯಿ ಕಣ ಹುಡ್ಗ, ಎಷ್ಟು ಕೊಡ್ಲಿ?
ಒಂದ್ ಪ್ಲೇಟ್ ಈ ಕಡೆ ಕೊಡೋಣ, ತಿಂದೇ ಬಿಡ್ತೀನಿ ಅತ್ಲಾಗಿ.
ತಗೊಳ್ಳಿ ಹುಡ್ಗ, ಗೋಬಿ ಮಂಚೂರಿ, ಸ್ಪೆಷಲ್ ಗೋಬಿ ಮಂಚೂರಿ.
40 ರೂಪಾಯಿ ಆಯ್ತಲ್ಲ, ಇನ್ 10 ರೂಪಾಯಿಗೆ ಡ್ರೈ ಗೋಬಿ ಕೊಡೋಣ. ಇದನ್ನೆಲ್ಲ ತಿಂದಾದ್ಮೇಲೆ ಅದನ್ನು ತಿಂದ್ಬಿಡ್ತೀನಿ. ನಮ್ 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 ನಮ್. ಆಹಾಹಾ, ಗೋಬಿ ಮಂಚೂರಿ ಅಂದ್ರೆ ಗೋಬಿ ಮಂಚೂರಿ. ಕೈಯೆಲ್ಲ ಗಮ್ ಗುಡ್ತೈತೆ ಇದನ್ನ ತಿಂದು. ಆಸೆ ಹೊತ್ಬಿಟ್ಟು ಗೋಬಿ ಮಂಚೂರಿ ಏನೋ ತಿನ್ಕೊಬಿಟ್ಟೆ. ಆದ್ರೆ ಟ್ಯೂಷನ್ ಅಲ್ಲಿ ಅಕ್ಕಪಕ್ಕದವ್ರ ಹತ್ರ ಪೆನ್ ಕೇಳಿದ್ರೆ ಇವನಿಗೊಂದ್ ಪೆನ್ನಿಗೂ ಗತಿ ಇಲ್ವಾ ಅಂತ ಆಡ್ಕಂತಾರೆ. ಅತ್ಲಾಗ ಒಂದ್ ಕೆಲ್ಸ ಮಾಡ್ತೀನಿ, ಮನೆಗ್ ವಾಪಸ್ ಹೋಗ್ಬಿಟ್ಟು ಮನೇಲೆ ಯಾವ್ದಾದ್ರು ಹಳೆ ಪೆನ್ ಬಿದ್ದಿದ್ಯಾ ಅಂತ ತಗೋ ಬರ್ತೀನಿ. ಎಲ್ಲಾಯ್ತು? ಇಲ್ಲೇ ಎಲ್ಲೋ ಒಂದ್ ಹಳೆ ಪೆನ್ ಇಟ್ಟಿದ್ನಲ್ಲ. ಗಿರೀಶ, ಏನೋ ಮಾಡ್ತಿದೀಯಾ ಇಲ್ಲಿ? ಟ್ಯೂಷನ್ಗೆ ಹೊರಟು ಹೋದವನು ಹೆಂಗೋ ವಾಪಸ್ ಮನೆಗೆ ಬಂದಿದೀಯಾ? ಅದ ಅಮ್ಮ, ಪೆನ್ ಬಿಟ್ಟೋಗಿದ್ನಾ, ತಗೊಳ್ಳೋಣ ಅಂತ ಬಂದೆ ಕಣೆ ಅಮ್ಮ, ಪೆನ್ ಎಲ್ಲೂ ಸಿಗ್ತಿಲ್ಲ. ಅದಕ್ಕೆ ಒಂಚೂರು ಪೆನ್ ತಗೊಳಕ್ ಒಂಚೂರು ದುಡ್ಡು ಕೊಟ್ಟಿರಿ ಅಮ್ಮ. ಏನು ಗಿರೀಶ ನೀನು, ನಾಲ್ಕ್ ನಾಲ್ಕ್ ದಿನಕ್ಕೆ ಪೆನ್ ಕಳೆದೋಗುತ್ತೆ, ಪೆನ್ ಖಾಲಿ ಆಗುತ್ತೆ ಅಂತ ದುಡ್ಡು ಹೋಗ್ತೀಯ. ತಗೋ, ಇವಾಗ್ಲಾದ್ರೂ ಒಳ್ಳೆ ಒಂದ್ ನಾಲ್ಕು ಪೆನ್ ತೆಗ್ದಿಟ್ಕೋ ಬ್ಯಾಗಿಗೆ. ಸರಿ ಅಮ್ಮ, ಆಯ್ತು, ನಾನು ಹೋಗ್ ಬರ್ತೀನಿ ಟ್ಯೂಷನ್ಗೆ. ಸರಿ, ಹೋಗ್ಬಾ. ಇವಾಗೇನು ಹಾಳು ಮುಳು ತಿಂದಲೆ ಈ ದುಡ್ಡಲ್ಲಿ ಪೆನ್ನನ್ನೇ ತಗೊಂತೀನಪ್ಪ. ಅಯ್ಯೋ ಅಪ್ಪ, ಯಾಕೋ ಹೊಟ್ಟೆ ನೋವು, ಯಾಕೆ ಈ ತರ ಹೊಟ್ಟೆ ನೋವು ಆಗ್ತಿದೆ? ತಡ್ಕೊಳಕ್ಕಾಗ್ತಿಲ್ಲ ಹೊಟ್ಟೆ ನೋವು. ಇವಾಗ್ಲೇ ಬಾತ್ರೂಮ್ಗೆ ಹೋಗ್ತೀನಿ, ಆಮೇಲೆ ಟ್ಯೂಷನ್ಗೆ ಹೋದ್ರಾಯ್ತು.
ಅಯ್ಯೋ ನಿನ್ನ ಎಂತದ ಗಿರೀಶ, ಹತ್ತತ್ತು ನಿಮಿಷಕ್ಕೂ ಮನೇಲೇ ಸಿಗ್ತಿದೀಯಲ್ಲೋ. ಟ್ಯೂಷನ್ಗೆ ಹೋಗ್ತೀನಿ ಟ್ಯೂಷನ್ಗೆ ಹೋಗ್ತೀನಿ ಅಂತ ಒಂದು ಗಂಟೆಯಿಂದ ರೆಡಿಯಾಗಿ ಹೋಗ್ತಾನೇ ಇದೆಯಪ್ಪ. ಯಾಕೋ ಮತ್ತೆ ವಾಪಸ್ ಬಂದೆ? ಪೆನ್ನಿಗೆ ಅಂತ ನಾನು ದುಡ್ಡು ಕೊಟ್ಟಾಯ್ತು, ಬುಕ್ಕಿಗೆ ಅಂತ ದುಡ್ಡು ಕೊಟ್ಟಾಯ್ತು, ಎಲ್ಲೋ ಪೆನ್ನು ಬುಕ್ಕು ಎಲ್ಲಿಗೂ ಹೋಗ್ದಲೆ ಯಾಕೋ ಮನೆಗೆ ವಾಪಸ್ ಬಂದಿದೀಯಾ? ಏನ್ ತರಲೆ ಮಾಡಿದೆ ನೀನ್ ಟ್ಯೂಷನ್ ಅಲ್ಲಿ? ವಾಪಸ್ ನಿನಗೆ ಒದ್ದು ವಾಪಸ್ ಮನೆಗೆ ಕಳಿಸಿದ್ರೆ ಏನ್ ಕತೆ?
ಅದು ಅಜ್ಜಿ, ಅರ್ಜೆಂಟ್, ಅದು ಅರ್ಜೆಂಟ್ ಆಯ್ತಾ? ಹೊಟ್ಟೆ ನೋವು, ಹೊಟ್ಟೆ ಗೊಡ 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 ಅಂತಿದೆ ಕಣಜ್ಜಿ. ಒಂಚೂರು ನಿನ್ ಮಾತೆಲ್ಲ ಸೈಡಿಗಿಡು, ಎಲ್ಲ ಸೈಡಿಗೆ ಬಾ, ನಾನೊಂಚೂರು ವಾಶ್ರೂಮ್ಗೆ ಹೋಗ್ಬೇಕು, ನಂಗಂತೂ ತಡ್ಕೊಳಕ್ಕಾಗ್ತಿಲ್ಲ, ಇಲ್ಲೇ ಮಾಡ್ಬಿಡ್ತೀನಿ ನಾನು, ಅಷ್ಟು ಅರ್ಜೆಂಟ್ ಆಗ್ತಿದೆ ಕಣಜ್ಜಿ.
ಅಯ್ಯ ನಿನ್ ಹೊಟ್ಟೆಗಲಯ್ಯ, ಅಂತದ್ ಏನ್ ತಿಂದ ಹಿಂಗ್ ಗೊಡ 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 ಅನ್ನಕ್ಕೆ?
ಅತ್ತೆ, ಅಂತದೇನ್ ತಿಂದ ಅಂತ ನಾನ್ ಹೇಳ್ತೀನಿ ಕೇಳಿ.
ಏನ್ ತಿನ್ನಮ್ಮ ಮಲ್ಲಿ?
ಏನ್ ಗೊತ್ತಾ ಅತ್ತೆ, ನಿಮ್ಮ ಹತ್ರ ಪೆನ್ನಿಗೆ ಬುಕ್ಕಿಗೆ ಅಂತೆಲ್ಲ ದುಡ್ಡಿಸ್ಕೊಂಡು ಹೋಗಿ ಅಲ್ಲೇ ರೋಡ್ ಸೈಡ್ ಪಾನಿಪುರಿ ಗೋಬಿ ಮಂಚೂರಿ ಎಲ್ಲ ತಿಂದ ಅತ್ತೆ. ನಾನು ರನ್ನಿಂಗ್ ಮಾಡ್ಕೊಂಡು ಹೋಗಿದ್ದೆ ಎಕ್ಸರ್ಸೈಸ್ ಮಾಡಕ್ಕೆ. ಅವಾಗ ನಾನಲ್ಲಿ ಗಿರೀಶ್ ನೋಡ್ದೆ. ಒಂದ್ಸಲ ಪಾನಿಪುರಿ ಅಂಗಡಿಲಿ ಪಾನಿಪುರಿ ಬಟ್ಲು ಬಟ್ಲು ಗಟ್ಲೆ ತಿಂತಿದ್ದ. ಆಮೇಲೆ ನೆಕ್ಸ್ಟ್ ಗೋಬಿ ಮಂಚೂರಿ ತಿಂತಿದ್ದ ಅತ್ತೆ. ಒಂದ್ ದೊಡ್ಡ ಪ್ಲೇಟ್ ಅಲ್ಲಿ ಗೋಬಿ ಮಂಚೂರಿ ತಿಂದ, ಅದಕ್ಕೆ ಅವನಿಗೆ ಹೊಟ್ಟೆ ನೋವು ಶುರುವಾಗಿದೆ. ನಾನ್ ನಿಮಗೆ ಹೇಳೋಣ ಅಂತಾನೆ ವಾಪಸ್ ಬರ್ತಾ ಇದ್ದೆ, ಅಷ್ಟೊತ್ತಿಗೆ ನೋಡಿ ಇವನಿಲ್ಲೇ ಬಂದು ವಾಶ್ರೂಮ್ಗೆ ಹೋಗ್ಬೇಕು ಅಂತ ಹೊಟ್ಟೆ ಹಿಡ್ಕೊಂಡು ನಿಂತಿದ್ದಾನೆ. ಆ ತರ ಹೊರಗಡೆ ತಿಂದ್ರೆ ಹೊಟ್ಟೆ ನೋವು ಆಗದಲ್ಲಿ ಇನ್ನೇನಾಗುತ್ತೆ ಅತ್ತೆ?
ಅಯ್ಯ ನೀನ್ ಹೊಟ್ಟೆಗರ್ವತ್ತೋಗ, ಪೆನ್ನು ಬುಕ್ಕು ಅಂತ ದುಡ್ಡಿಸ್ಕೊಂಡೋಗಿ ಹಾಳು ಮುಳು ಎಲ್ಲ ತಿನ್ಕ ಬರ್ತಿದೀಯೇನೋ. ನೀನ್ ಹೊಟ್ಟೆ ಅರ್ವತ್ತೋಗ, ನಿಂಗೇನ್ ಬಂದಿತ್ತ ಒತ್ತು?
ಅಯ್ಯೋ ಅಜ್ಜಿ, ನೀನ್ ಬೈಯುವಂತೆ, ಆಮೇಲೆ ಬೇಕಾದ್ರೆ ಬಂದ್ ಬೈಯು, ನಾನ್ ಫಸ್ಟ್ ಹೋಗ್ ಬರ್ತೀನಿ.
ಅಯ್ಯ ನೀನು ಹೊಟ್ಟೆಗರ್ವತ್ತ, ಹೋಗ್ ಹೋಗು, ಹೋಗ್ ಕುತ್ಕೋಗು. ನೋಡಿದ್ರಲ್ಲ ಮರ್ರೆ, ಹೊರಗಡೆ ಹಾಳು ಮೂಳು ಅಂತೆಲ್ಲ ತಿನ್ಕ ಬಂದು ಹೆಂಗ್ ಗೋಳಾಡ್ತಿದ್ದಾನೆ ಅಂತ. ಪೆನ್ನಿಗೆ ಬುಕ್ಕಿಗೆ ಅಂತ ದುಡ್ಡಿಸ್ಕೊಳ್ಳೋದು, ಹೊರಗಡೆ ಹಾಳು ಮುಳು ತಿಂದು ಹೊಟ್ಟೆ ಹಾಳು ಮಾಡ್ಕೊಳ್ಳೋದು. ನೋಡಿದ್ರಲ್ಲ ನಮ್ ಗಿರೀಶನ್ ಕತೆನ. ಹಿಂಗೆ ಎಲ್ಲರೂ ನೀವು ಹೋಗಿ ಗೋಬಿ ಮಂಚೂರಿ ಪಾನಿಪುರಿ ಅಂತ ಆಸೆ ಮಾಡ್ಕೊಂಡು ಹೋಗಿ ಎಲ್ಲರೂ ತಿಂದ್ಬಿಟ್ಟು ಹೊಟ್ಟೆ ಕೆಡ್ಸ್ಕೊಬಿಟ್ಟಿರಾ, ಹುಷಾರು. ಸರಿ ಹಂಗಾರೆ ಬೇಗ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಚುಪ್ಪಿಸ್ ಕಾರ್ಟೂನ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಬಾಯ್.